ಆಡ್ತಾ ಇದ್ದೆ. ಸೊ ನಂಗೆ ಆಟಾಡಿ ಗೊತ್ತು, ಅದು ಆರೆಂಜ್ಗೆಲ್ಲ ಸ್ವಲ್ಪ ಗೊತ್ತು.
ಓಕೆ, ಇಷ್ಟು ಜನ ಎಲ್ಲ ಸೆಲೆಬ್ರಿಟೀಸ್ ಒಟ್ಟಿಗೆ ಸೇರಿ ಆಡ್ತಿರೋದು ಒಂದು ಒಳ್ಳೆ ಬೆಳವಣಿಗೆ. ಸೊ ನಿಮ್ಗೆ ಎಷ್ಟು ಖುಷಿ ಇದೆ ಅದ್ರ ಬಗ್ಗೆ?
ಎಲ್ಲರನ್ನ ತುಂಬ ಟೈಮ್ ಆದಮೇಲೆ ಮೀಟ್ ಆಗೋಕ್ಕೆ ಸಿಕ್ತು. ಕೆಲವ್ರನ್ನಂತೂ ಏಳೇಳು ವರ್ಷ ಆದಮೇಲೆ ನಾನು ಮೀಟ್ ಆದೆ. ಇದೊಂಥರ ಫನ್ ಇದೆ, ಎಲ್ಲರನ್ನ ಮೀಟ್ ಆಗೋದೇ ಒಂದು ಫನ್ ಇದೆ.
ಅಂದರೆ ಇದೆಲ್ಲ ನೋಡ್ತಾ ಇದ್ರೆ ನಾರ್ಮಲಾಗಿ ಇನ್ನೊಂದು ರೂಮರ್ ನಡೀತಾ ಇರುತ್ತೆ, ಅಂದರೆ ಬಿಗ್ ಬಾಸ್ ಬಗ್ಗೆ ಕೂಡ. ಸೊ ಈಗಿನ ಯಾರು ಹೋಗಬೇಕು, ಈ ಥರ ಸೆಲೆಬ್ರಿಟೀಸ್ ಹೋಗ್ಬೇಕು, ಅವ್ರು ಹೋಗ್ಬೇಕು ಅಂತ. ನಿಮಗೆ ಅದ್ರ ಬಗ್ಗೆ ಏನಾದರೂ ಐಡಿಯಾ ಇದೆ?
ಹಾಂ, ಯೂಶ್ವಲಿ ಒಬ್ಬರು ಕಾಮಿಡಿಯನ್ ಇರ್ತಾರೆ, ಒಬ್ಬರು ಸ್ವಲ್ಪ ಸೀನಿಯರ್ ಆರ್ಟಿಸ್ಟ್ ಇರ್ತಾರೆ, ಒಬ್ಬರು ಹೀರೋ, ಚೆನ್ನಾಗಿರೋ ಹೀರೋ ಇರ್ತಾರೆ, ಒಂದು ಚೆನ್ನಾಗಿರೋ ಹೀರೋಯಿನ್ ಇರ್ತಾರೆ. ಸೊ ಎಲ್ಲರೂ ಇರ್ತಾರೆ ಅಂತ ನನಗನ್ಸುತ್ತೆ. ಯಾರೇ ಹೋಗ್ತಿದ್ರು ಆಲ್ the best ಅವ್ರಿಗೆ.
ಮ್ಯಾಮ್, ನಿಮ್ಗೇನಾದ್ರು ಅಪ್ರೋಚ್ ಬಂದಿತ್ತಾ ಅಂತ?
ಏ ಇಲ್ಲ, ನನಗೆ ಎಂತ, ನಾನೀಗ ರಾಜರಾಣಿ ಮುಗಿಸಿರೋದಷ್ಟೇ, ಏನು ಬಂದಿಲ್ಲ.
In case wild card entry ಆ ಥರ ಏನಾದರೂ ಬಂದರೆ are you ready, ma'am?
okay ma'am, ಮುಂದೆ ಬಂದರೆ ಮುಂದೆ ಏನಾದರೂ?
ಇಲ್ಲ, ನಾನು ಫಸ್ಟಿಂದನೇ ಹೋಗಬೇಕು, VT ನೋಡೇ ಹೋಗಬೇಕು. ಸೊ ಹಾಗೇನಾದ್ರು ಬಂದರೆ ನಾನು ಫಸ್ಟಿಂದನೇ ಹೋಗ್ತೀನಿ.
ಓಕೆ, ರೆಗ್ಯುಲರ್ ಆಗಿ ಈಗ ಪ್ರತಿ ಸೀಸನ್ ಸ್ಟಾರ್ಟ್ ಆದಾಗಲೂ ಇವ್ರ ಹತ್ರ ಒಂದು ಆಫರ್ ಹೋಗಿತ್ತು ಬಿಗ್ ಬಾಸ್ಗೆ ಅನ್ನೋ ಥರದ್ದಿರುತ್ತೆ.
ಹಾಂ,
ಸೊ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದ್ರೂ ಆ ಥರ
ಸತ್ಯ ದೇವರಾಣೆಗೂ ಗೊತ್ತಿಲ್ಲ. ನಾನು ನನ್ನ ಶೋ ಅಲ್ಲಿ ನನ್ನ ಗಂಡನ ಜೊತೆ ಬ್ಯುಸಿಯಾಗಿದ್ದೆ ರಾಜಾರಾಣಿಯಲ್ಲಿ. ನಾನು ಬೇರೆಯವ್ರ ಬಗ್ಗೆ ಕಾಂಟ್ಯಾಕ್ಟ್ ಮಾಡೋಕ್ಕೂ ಹೋಗಿಲ್ಲ, ಇಲ್ಲ ನನ್ನ ಹತ್ರ ಯಾರು ಏನೂ ಹಂಚ್ಕೊಂಡಿಲ್ಲ. ಮತ್ತು ಇನ್ನೊಂದು, ಎಲ್ಲರೂ ಸೀಕ್ರೆಟಾಗಿ ಮೇಂಟೈನ್ ಮಾಡೇ ಮಾಡ್ತಾರೆ. ಯಾಕಂದರೆ ಯಾರಿಗೆ ಕಾಲ್ ಬಂದಿದ್ರು ಯಾರಿಗೂ ಗೊತ್ತಾಗಬಾರ್ದು ಅನ್ನೋದೊಂದು ಚಾನಲಿಂದನೂ ತಿಳಿಸಿರ್ತಾರೆ ಅವ್ರಿಗೆ. ಸೊ ಯಾರೂ ಹೇಳಲ್ಲ ಅನಿಸುತ್ತೆ ನನಗೆ.
ಓಕೆ,
ನಿಮ್ಗನ್ಸುತ್ತಾ ಯಾರಿಗಾರು ಹೇಳಿದ್ದಾರೆ ಅಂತ?
ಇಲ್ಲ.
ಹೇಳಿದಾರೆ ma'am?
ಹೇಳಿದಾರಾ?
ಸರಿ, thank you ma'am, all the best ma'am ಕ್ರಿಕೆಟ್ಗೆ.
Thank you, ma'am, thank you.
ಸರಿ, thank you, thank you ಎಲ್ರಿಗೂ.